ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತು ನಾವು 2 ಚಪಾತಿಯಿಂದ ಮಾದಲಿ ಅಂದರೆ ಸ್ವೀಟ್ ಮಾಡೋದು ನೋಡೋಣ. ಕಡಲೆ ಬೀಜ, ಏಲಕ್ಕಿ, ಕಡಲೆ ಪಪ್ಪು ಅಂದರೆ ಪುಟಾಣಿ, ಬೆಲ್ಲ ತುರಿದಿಟ್ಟಿರೋದು ಸಣ್ಣಗೆ ಮಾಡಿಟ್ಕೊಂಡಿದ್ದೀನಿ. ಕಡಲೆ ಬೀಜನೂ ತುರಿದಿದ್ದೀನಿ ನೋಡಿ. ಕಡಲೆ ಬೀಜ ಈ ಥರ ಅಡಬಡ ಮಾಡ್ಕೋಬೇಕು ಶೇಂಗಾನ. ಈಗ ನನಗೆ 2 ಚಪಾತಿ ಆಗೋಷ್ಟು ಹಿಟ್ಟು ಮಾತ್ರ ಮಿಕ್ಕಿತ್ತು. ಅದು ಮಾಡಿಟ್ಟರೆ ಮಧ್ಯಾಹ್ನಕ್ಕೆ ತುಂಬ ಮತ್ತು ಚಪಾತಿನೇ ಇತ್ತು ಸ್ಟಾಕು, ಅದಕ್ಕೋಸ್ಕರ ನಾನು ಮಾಡಲಿಲ್ಲ. ಈಗ 2 ಚಪಾತಿ ದಪ್ಪಗೆ, ಎಣ್ಣೆ ಹಚ್ಚಬಾರ್ದು, ದಪ್ಪ ಮಾಡ್ಕೋಬೇಕು ಚಪಾತಿನ. ಆ ಥರ ದಪ್ಪ ಮಾಡ್ಕೊಂಡು ಬೇಯಿಸ್ಕೋಬೇಕು. ಎಣ್ಣೆ ಬೇಯಿಸ್ಕೊನುವಾಗೂ ಇದನ್ನು ಎಣ್ಣೆ ಹಾಕಬಾರ್ದು. ಎಣ್ಣೆ ಹಾಕ್ಲಾರ್ದೇ ತುಂಬ ಸೀದುವಂಗೂ ಬೇಯಿಸ್ಕೋಬಾರ್ದು. ಸ್ಮೂತಾಗಿ ಸ್ವಲ್ಪ ಅದು ಬೆಂದಿದೆ ಅನ್ನೋದು ಗೊತ್ತಾಗುತ್ತಲ್ವ ನಮಗೆ, ಆ ಥರ ನೋಡಿ. 2 ಚಪಾತಿಯಿಂದ ನಮಗೂ ಸ್ವೀಟು ಮನೆ ಜನ ಎಲ್ಲ ತಿನ್ನುವಷ್ಟು ಸ್ವೀಟು ರೆಡಿ ಆಗುತ್ತೆ. ನಮಗೆ ಬೇಜಾರಾಗಿ ಮನೆಗೆ ಚಪಾತಿ ಮಾಡಿಟ್ಟಿರೋವಿದ್ರೂ ಮಾಡ್ಕೋಬೋದು ಈ ಥರ ಸ್ವೀಟು. ಸಡನ್ಲಿ ಸ್ವೀಟ್ ಬೇಕು ಅನ್ನೋದಿತ್ತು ಅಂದರೆ ಚಪಾತಿ ಇದ್ದರೆ ಇದು ನಮಗೆ ನೆನಪಾಗುತ್ತೆ ಮಾದಲಿ. ಅದು ತುಂಬ ಟೇಸ್ಟು, ಎಲ್ಲರೂ ಇಷ್ಟಪಡ್ತಾರೆ. ನಮ್ಮಲ್ಲಿ ಜಾತ್ರೆಗೆ, ದೊಡ್ಡ ದೊಡ್ಡ ಫಂಕ್ಷನ್ಗೆಲ್ಲ ಮಾದಲಿನೇ. ನೋಡಿ ಬೇಯಿಸ್ಕೊಂಡು ಈ ಥರ ಕಟ್ ಮಾಡ್ಕೊಂಡು ನಾನು ಇವಾಗ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ ಪುಡಿ ಮಾಡಿರೋ ಜಾರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಜಾರನ್ನ ತೊಳೆದಿಲ್ಲ. ಪುಡಿ ಮಾಡ್ಕೋಬೇಕು. ಯಾವ ಥರ ಪುಡಿ ಅಂದರೆ ಇತ್ತ ಫುಲ್ ಈ ಥರ ಸಣ್ಣ ಪುಡಿ ಆಗಿರಬೇಕು. ತುಂಬ ಉಳಿದಿರಬಾರ್ದು ಚಪಾತಿ, ಸಣ್ಣಗೆ ಪುಡಿ ಆಗಬೇಕು. ಅದಕ್ಕೆ ಬೆಲ್ಲ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಚಪಾತಿ ಬೆಲ್ಲದ ಪುಡಿ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ರೆಡಿಯಾಗಿದೆ. ಇದಕ್ಕೆ ನಾವು ಕೈಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಕಡಲೆ ಬೀಜ ಏನು ಪುಡಿ ಮಾಡಿಟ್ಕೊಂಡಿದ್ವಲ್ಲ ಶೇಂಗಾದ ಪುಡಿನ, ಅದನ್ನು ಹಾಕಬೇಕು. ಆಮೇಲೆ ಎಳ್ಳು ಹುರ್ಕೋಬೇಕು, ಹುರಿದು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ರೆಡಿಯಾಗಿದೆ. ಇದಕ್ಕೆ ಇವಾಗ ನಾನು ಶೇಂಗಾ ಪುಡಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಎಳ್ಳು ನಾವು ಬೇಕಾದರೆ ಒಣ ಕೊಬ್ಬರಿ ಇರುತ್ತಲ್ವ, ಕಾಯಿ ಇದು ಒಣ ಕೊಬ್ಬರಿ, ಅದನ್ನು ತುರಿದು ಬಿಟ್ಟು ಹಾಕ್ಬೋದು. ನನ್ನ ಕಡೆ ಈಗ ಸದ್ಯಕ್ಕೆ ಇರಲಿಲ್ಲ, ನಾನು ರೆಡಿ ಮಾಡ್ಕೊಳ್ಳಿಲ್ಲ, ಅದನ್ನು ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ. ಸೊ ಇದ್ರ ನೋಡಿ ಈ ಥರ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಪುಡಿ ಪುಡಿ ಹಿಂಗೆ ಉದುರಾಗಬೇಕು. ಉದುರಾದಮೇಲೆ ಪುಟಾಣಿ ಮಿಕ್ಸ್ ಮಾಡಬೇಕು.
ಶೇಂಗಾ ಪುಡಿ ಹಾಕೋದ್ರಿಂದ ಬೆಲ್ಲ ನೀರು ಥರ ಅಂಟಂಟಾಗುತ್ತಲ್ವ, ಆ ಪುಡಿ ಹಾಕೋದ್ರಿಂದ ಒಂದು ಸ್ವಲ್ಪ ಅದು ಉದುರು ಉದುರು ಬರುತ್ತೆ. ನೋಡಿ, ಇವಾಗ ನಾನು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನಮ್ಮಲ್ಲಿ ದೊಡ್ಡ ಬುಟ್ಟಿ ಬುಟ್ಟಿ ಎಲ್ಲ ಮಾಡಿಡ್ತೀವಿ ಮಾದಲಿನ. 2 ದಿನ ಇದು ಕೆಡಲ್ಲ, 2 ದಿನ 3 ದಿನವರೆಗೂ ಊರಿಂದ ಊರಿಗೆ ಬುತ್ತಿ ಕಟ್ಟೋಕೆ ಮಾಡಿರ್ತೀವಿ. ಹಬ್ಬ ಹುಣ್ಣಿಮೆಗೆಲ್ಲ ಇದನ್ನೇ ಮಾಡೋದು ಜಾಸ್ತಿ. ಮಾದಲಿ ಚಪಾತಿಯಿಂದ ಮಾಡ್ತಾರೆ, ಕಡಲೆಬೇಳೆಯಿಂದ ಮಾಡ್ತಾರೆ. ದಿಢೀರಂತ ಮಾಡೋದು ಚಪಾತಿಯಿಂದನೇ. ಕಡಲೆಬೇಳೆದು ಮಾದಲಿಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನೋಡಿ, ಮಾದಲಿ ಮಾಡಿದ ಮೇಲೆ ಅಲ್ಲಿ ಇಂಗು ಮಾಡೋದು ಒಂದು ಸಂಪ್ರದಾಯ ನಮ್ಮಲ್ಲಿ. ಯಾರ ಮನೆಯಲ್ಲಿ ಮಾದಲಿ ಮಾಡಿದ್ರೂ ಮಾದಲಿ ನೋಡಿ ಈ ಥರ ಮಾಡೋದು ಸಂಪ್ರದಾಯ ಇದೆ. ನಾನು ಮಾಡ್ತಾಯಿದ್ದೀನಿ. ಎರಡೇ ಕಪ್ಪದಷ್ಟು, ಎರಡೇ ಚಪಾತಿಯಷ್ಟು ಮಾಡಿದ್ರೂ ಅದಕ್ಕೆ ನಾವು ಈ ಥರ ಮಾಡ್ತಾಯಿದ್ದೀವಿ. Thank you. ಎಲ್ಲರೂ ಮಾಡ್ಕೊಳ್ಳಿ, ರುಚಿ ನೋಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು. Thank you. Simple recipe ಇದೆ, ಮಾಡಿ ನೋಡ್ಕೊಳ್ಳಿ. Thank you.